TV24 Kannada ನ್ಯೂಸ್ಗೆ ಸ್ವಾಗತ. ನಾನು ಮಹೇಶ್ ಟೆಂಗಿನಕಾಯಿ ಶಿಷ್ಯ, ಆ ಕಡೆ ಹೋಗಿದ್ದಕ್ಕೆ ಮಗಳನ್ನ ಕಳೆದುಕೊಂಡೆ ಎಂದು ಪರೋಕ್ಷವಾಗಿ ಕಾಂಗ್ರೆಸ್ ಸೇರಿದ್ದಕ್ಕೆ ನಿರಂಜನ್ ಹಿರೇಮಠ ಶಾಸಕ ಯತ್ನಾಳ್ ಮುಂದೆ ಅಸಮಾಧಾನ ಹೊರಹಾಕಿದ್ದಾರೆ. ಕುಮ್ಮಕ್ಕು ಕೊಟ್ಟ ಕಾರಣಕ್ಕೆ ಮಗಳನ್ನ ಕಳೆದುಕೊಂಡೆ, ಇದರಲ್ಲಿ ಯಾರು ಕೂಡ ರಾಜಕಾರಣ ಮಾಡಬಾರದು ಅಂತ ಯತ್ನಾಳ್ ಹೇಳಿದ್ದಾರೆ. ನಾನು ಸಾರ್ವಜನಿಕ ಬದುಕಲ್ಲಿ ಇರೋನು, ನನಗೆ ಹೀಗೆ ಆದ್ರೆ ಹೇಗೆ ಎಂದು ಅಳಲು ತೋಡಿಕೊಂಡಿದ್ದಾರೆ. ನಿಮ್ಮ ಪಕ್ಷದವರು ಯಾರು ಇದನ್ನ ಖಂಡನೆ ಮಾಡಲ್ಲ ಎಂದ ಯತ್ನಾಳ್ ಹೇಳಿದ್ದು, ನೀವೇ ಮನಸ್ಸು ಮಾಡಿ ಎಂದು ಕೈಮುಗಿದು ನಿರಂಜನ್ ಕೇಳಿಕೊಂಡಿದ್ದಾರೆ. ನೇಹಾಳನ್ನ ಕೊಲೆ ಮಾಡುತ್ತಿರುವ ಸಿಸಿಟಿವಿ ದೃಶ್ಯ ಯತ್ನಾಳ್ಗೆ ಜನ ತೋರಿಸಿದ್ರು. ಸ್ವಪಕ್ಷದವರ ವಿರುದ್ಧವೂ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ ಶಾಸಕ ಯತ್ನಾಳ್, ಶಿವಮೊಗ್ಗದಲ್ಲಿ ನಮ್ಮ ಸರ್ಕಾರ ಇದ್ದಾಗ ಏನಾಯಿತು, ಅವರೆಲ್ಲ ದನ ಕಡಿಯೋರು ಎಂದು ವಾಗ್ದಾಳಿ ಮಾಡಿದ್ರು. ಈ ವೇಳೆ ನೀವು ಸಿಎಂ ಆಗಿದ್ರೆ ಇನ್ನೂ ಸಮಸ್ಯೆ ಬರ್ತಾ ಇರಲಿಲ್ಲ ಅಂತ ಸ್ಥಳೀಯರು ಹೇಳಿದ್ದಾರೆ.
ಚಿಂತನೆಯಲ್ಲಿ ಇದ್ದಾರೆ, ಭಯ ಭೀತಿನಲ್ಲಿ ಆಗಿದ್ದಾರೆ.
ಈ ಕಡೆ ನೋಡಿ ಸರ್.
ಅಂಥ ಒಂದು ವಾತಾವರಣದಾಗ ಈ ರೀತಿ ರಾಜ್ಯ ಸರ್ಕಾರದ ಹೇಳಿಕೆ ಬರೋದ್ರಿಂದ ಇಡೀ ನಮ್ಮ Karnataka ರಾಜ್ಯನೇ ನೋಡ್ತಾ ಇದೆ. ಈಗಾಗಲೇ ವೀರಶೈವ ನಮ್ಮ ಸಮಾಜದ ಅಧ್ಯಕ್ಷರು ಕೂಡ ಶಾಮನೂರು ಶಿವಶಂಕರಪ್ಪರು ಕೂಡ ಫೋನ್ ಮಾಡಿದರು, ಯಾವುದು ಕೇಳಿದಾಗ ಭಯ ಪಡಕ್ಕೆ ಹೋಗ್ಬೇಡ, ನಾನು ನಿನ್ನ ಜೊತೆಗದೇವಿ, ಪಾರ್ಟಿ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ನೀ ಏನಿದ್ರು ಏನು ಸತ್ಯ ಐತೆ ಅದನ್ನೇ ಹೇಳ, ಯಾರು ಹೇಳಿದ್ರು ಅವ್ರಿಗೆ ಕೌಂಟ್ರ್ ಕೊಡು ಅಂತ ಹೇಳಿದ್ದಾರೆ. ಅಂತ ಒಂದು ನಮ್ಮ ವೀರಶೈವ ಲಿಂಗಾಯತ ಸಮಾಜ ಈಗ ಆಲ್ರೆಡಿ ಡಿಸ್ಕಷನ್ ಎಲ್ಲ ಇದ್ದಾರೆ.
ಅಲ್ಲ, ಈಗ ಸರ್ ನಿಮ್ಮದೇ ಸರ್ಕಾರ, ನೀವು ಬೆನ್ನಿ ನಿಲ್ಲಬೇಕಾಗಿತ್ತು. ಆದ್ರೆ ಈ ರೀತಿ ಎಲ್ಲೋ ಕುಂತ್ಕೊಂಡು ಹೇಳಿಕೆ ಕೊಡೋದು.
ವೈಯಕ್ತಿಕ ಟೀಕೆ ಅಂದ್ರೆ ಏನ್ ಸರ್ ಅದು?
ನಾನು ವೈಯಕ್ತಿಕ ವಿಚಾರ ಅಂದಾಗ ಈಗ ನಾನು ಏನಂತ ಹೇಳಿ ನಿಮಗೆ, ಏನಕ್ಕೆ ಏನು ಅವ್ರು ಕೂಡ ವ್ಯಾಪಾರ ಇತ್ತಾ, ಏನು ಕೊಡ್ತಗೊಳ್ದಿತ್ತ, ಅಥವಾ ಏನಾದ್ರು ಸಂಬಂಧ ಬೆಳೆಸಿದ್ವಿ?
ವೈಯಕ್ತಿಕ ವಿಚಾರ ಅಂದ್ರೆ ಏನ್, ಎಲ್ಲಿಗೆ ಹೋಯ್ತು
ವೈಯಕ್ತಿಕ ಅಂತೇಳಿ ಈ ರೀತಿ ಕೊಡೋದ್ರಿಂದ ಅದು ಖಂಡನೀಯ ಐತೆ.
ಸರ್? ಈಗ ಸರ್ ನಾವು ಕೂಡ
ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳ ವಿನಂತಿ ಮಾಡ್ತೀನಿ, ಇದು ಒಂದು ಯಾವ ರೀತಿ ತಾವು ಹೇಳಿಕೆ ಕೊಟ್ರಿ,
ಈಗ ಯತ್ನಾಳ್ ಅವ್ರ ಜೊತೆ ಏನೇನಾರು ಚರ್ಚೆ ಆಯ್ತು, ಏನ್ ಮಾತಾಡಿದ್ರು?
ಸರ್ ಇದೀಗ ಸರ ಮತ್ತೊಂದು ತಮ್ಮ ಹೇಳಿಕೆ ಇದಾಗ್ತಾ ಇದೆ, ಲವ್ ಜಿಹಾದ್ಗೆ ನನ್ನ ಮಗಳು ಬಲಿಯಾಗಿದ್ದಾಳೆ ಅನ್ನೋದು ಎಷ್ಟು ಮಟ್ಟಿಗೆ ಸತ್ಯ ಸರ್ ಅದು?
ಸುನಿಲ್ ಸುನಿಲ್ ಏನ್ ಮಾತಾಡಿದ್ರು
ಖಂಡಿತ ಸುಳ್ಳು ಸರ್, ಯಾವ ಕಾರಣಕ್ಕೂ ಆ ರೀತಿ ಇಲ್ಲ. ಇವರೆಲ್ಲ ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಸೋಷಿಯಲ್ ಮೀಡಿಯಾಲ್ಲಿ ಕೂಡ ನನ್ನ ಮಗಳದೇ ತಪ್ಪು ಇರೋರ್ ಗತೆ ಬಿಂಬಿಸಿ ಅದನ್ನು ಸೋಷಿಯಲ್ ಮೀಡಿಯಾಲ್ಲಿ ಬಿಟ್ಟು ಆಕೆಗೆ ಅಪವಾದ ಕೊಡುವಂತ ನಡೆಸಿದ್ದಾರೆ.
ಈ ಕಡೆ ನೋಡಿ,
ಆ್ಯಕ್ಚುಲಿ ಆಕೆಗೆ ಆತ್ಮಕ್ಕೆ ಶಾಂತಿ ಕೊಡುವಂಥ ಕೆಲಸ ಮಾಡಿ ಆಕೆಗೆ ಆಲ್ರೆಡಿ ಒಂದು ಎನ್ಕೌಂಟರ್ ಮಾಡಿ ಅವನ್ನ ಗಲ್ಗೇರಿಸಿದರೆ ಆಕೆಗೆ ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತ ನಮ್ಮ ಎರಡು ಬೇಡಿಕೆ ಇದ್ದು.
ಲೈವ್ ಅದ್ರಿ, ಲೈವ್ ಮುಗಿದ್ಮೇಲೆ ನಾವೇನ್ ನಾನು ಅದಕ್ಕೆ ಹೇಳಲ್ಲ
ಅಂಥದ್ರಾಗಿಂತ ಹೇಳಿಕೆ ಕೊಟ್ಟರೆ ನನಗೇನು ಅನಿಸ್ತೈತಿ, ಇವರು ಈ ರೀತಿ ಹೇಳಿಕೆ ಕೊಡೋದ್ರಿಂದ ಆಕಿನ ಆತ್ಮಕ್ಕೆ ಶಾಂತಿ ಕೊಡುವಂಥ ಕೆಲಸ ಮಾಡ್ತಾ ಇಲ್ಲ.
ಸರ್? ಈ ಯತ್ನಾಳ್ ಅವ್ರು ಏನಂತ ಹೇಳಿದ್ರು ಸರ್? ಏನು ಮಾತಾಡಿದ್ರು?
ಈಗಾಗಲೇ ಅನೇಕ ಮುಖಂಡರು ನಮ್ಮ BJP MLAಗಳು ಕೂಡ ಬಂದಿದ್ದರು, ಯತ್ನಾಳ್ ಸಾಹೇಬರು ಬಂದಿದ್ದರು, ಮಹೇಶ್ ತೆಂಗಿನಕಾಯಿ ಅವರು ಕೂಡ ಬಂದರು. ಈ ರೀತಿ ನಮ್ಮ
ನಮ್ ಜೊತೆಗೆ ಇರ್ರಿ ನೀವು ಅಂತ ಹೇಳಿದ್ರು.
ಆಗಬಾರ್ದು, ಈ ರೀತಿ ಘಟನೆ ಆಗಬಾರ್ದು, ತಾವೆಲ್ಲ ಎಚ್ಚರ ವಹಿಸ್ಬೇಕು
ನಾ ಕೇಳಿಲ್ಲ.
ಪರಶುರಾಮ. ಏ ಬಿಡ್ರೆ, ನಾ ಲೈವ್ ಮುಗಿದ್ಮೇಲೆ ನಾವೇನ್ ಮಾಡ್ತೀನಿ?
ಆಗೈತಿ, ನಾವೆಲ್ಲ ನಿಮ್ಮ ಜೊತೆಗೆ ಅದೇವಿ. ಅದಕ್ಕೆ ದಯಮಾಡಿ ನೀವು ಯಾವುದು
ಸರ್ ಮತ್ತೆ ನಾವೇ ಮಾತಾಡ್ತೀವಿ.
ಲೈವ್ ಮಾಡಿದ್ರಿ ನಾನು
ಆಯ್ತು ರೀ ಸರ್.
ಕುಂದೂರು ಅದಕ್ಕೆ ಕುಂದಿಸ್
ಏನ್ ನಿಮ್ಗೆ ಹೇಳಿದ್ರೆ ಅರ್ಥ
ಬಿಜೆಪಿ ಏನಾರ ಆಹ್ವಾನ ಕೊಟ್ಟಾರ ಯಾರಾದ್ರು?
ಆ ರೀತಿ ಇವಾಗ ಏನು ಅವರು ರಾಜಕೀಯ ಮಾಡಿಲ್ಲ. ನಮಗೆ ಸಂತಾನ ಹೇಳಕ್ ಬಂದಿದ್ರು. ನಮ್ಮ ಮನೆಯಾಗೂ ಕೂಡ ಆ ದುಃಖ ಬರ್ಸುವಂತ ಶಕ್ತಿ ತುಂಬಿ ಹೋದಕ್ಯಾರ. ಆ ರೀತಿ ಯಾವುದೇ ರೀತಿಯಿಂದ ಪಾರ್ಟಿವಾಗಿ ಅವ್ರು ಏನು ರಾಜಕಾರಣಿ ಮಾಡಕ್ ಬಂದಿಲ್ಲ.
ಅಂದ್ರೆ ನಿಮ್ ಲೈವ್ ಮುಗೀತಂದ್ರೆ ನಿಂದಿರ್ಬೇಕಂತ.
ಅವ್ರ ಮನೆಗೆ ಸಂತಾನ ಹೇಳಕ್ ಬಿಜಾಪುರದಿಂದ ಬಂದು ಹೇಳೋದು.
ಆಯ್ತು, ಕರ್ಕೊಂಡು ಹೋಗ್ರಿ.
ಸರಿ sir, thank you, thank you.
sir, ಇನ್ನೊಂದ್ ಸರ್.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.